ಕೋವಿಡ್ ಬಂದಾಗಲೇ ಜನಗಳು ಒಳ್ಳೆ ಒಂದು ಪಾಠ ಕಲ್ತಂಗ ಆತ್ರಿ ಸರ್ ಅದು.
ಹೌದ್ರೌದ್ರಿ, ಎಲ್ಲರಿಗೆ ಸಮಸ್ಯೆ ನಿರುದ್ಯೋಗ ಹೆಚ್ಚಾಗಿ.
ಹೌದು, ಯಾರನ್ನ ಆಳು ಕೂಲಿಯರ್ ಇಟ್ಟು ಮಾಡ್ತಂದ್ರೆ ಆಗೋಲ್ಲ, ಮಾಡ್ಬಾರ್ದು.
ಹೌದು, ಇಡಬಾರ್ದು.
ಯಾಕಂದ್ರೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ರೀ ಅವ್ರಿಗೆ.
ಹೌದೌದೌದ್ರಿ
ಏನ್ ಮಾಡ್ಬಿಡ್ತಾರ ಅವ್ರಿಗೇನು ಕೆಲಸ ಕೂಲಿ ಬಂದ್ರೆ ಸಾಕನ್ನ ಲೆಕ್ಕ ಇರ್ತಾರೆ.
ಸರ್. ಸಿಕ್ಕಾಪಟ್ಟೆ ದುಡ್ಡಿತ್ತು, ನೀವು 90,000 80,000 ಕೊಡ್ಕೊಂಡ್ರಿ.
ಹೌದ್ರ.
ಬಟ್ ಈಗ ಬಡವತನದಿಂದ ಇರ್ತಾರೆ ಸರ್.
ಹಾ,
ಈಗ ದುಡ್ಡು ಇರಲ್ಲ ಅವ್ರ ಹತ್ರ, ಸುಮ್ಮ ಒಂದು 50,000 40,000 1 ಲಕ್ಷ ಆ ಕಡಿಮೆ ರೇಟಿಗೆ ಹೆಂಗ್ ಸಿಗ್ಬೋದು ಸರ್? ಅವ್ರ ಪಾಪ ಅವ್ರ ಬಡತನದ ರೀತಿಯಲ್ಲಿ ತಗೋಬೇಕಂದ್ರೆ ಅವ್ರಿಗೆ.
ತಗೋಬೇಡ ಸರ್ ಅವು.
ಹ್ಮ್ ಹ್ಮ್
ಐದು ಗಾಡಿ ಮಾರಿದ್ ನೋಡ್ರಿ, ಇಲ್ಲೇ ಈ ವಾರದಾಗನ ಮಾರಿದ್ನಿ.
ಹ್ಮ್ ಹ್ಮ್
ಅದು 25,000 ರೂಪಾಯಿ ಗೊಬ್ಬರದ ಬಂತು.
25,000
ಈ ಕರುಗಳು ಮಾರಕ್ ಹೋದ್ರೆ, ಈ ಸದ ಮಾರಕ್ ಹೋದ್ರೆ 50,000 ರೂಪಾಯಿ ಕರ ಮಾರ್ತಾವ್ರಿ ಅವು.
ಇದು ರೀ.
ಹಾ, 50,000 ರೂಪಾಯಿ ಕರ ಐತ್ರಿ ಅದು.
ಮತ್ತೆ
ಇಲ್ಲ, 2,70,000 ಕೊಟ್ಟು ತಂದಿದ್ದಾರೆ ಅದು.
2,70,000 ಈಗ ಮಾರಿದ್ರೆ ಎವರೇಜ್ ನೀವು ಏನ್ ರೇಟ್ ತಂದ್ರೆ ಆ ರೇಟಿಗೆ ಹೋಗೇ ಹೋಗುತ್ತೆ ಸರ್.
ಹೌದ್ರಿ, ಹೌದು, ಹೋಗುತ್ತೆ ಒಟ್ಟಿನಾಗೆ ಒಂದು 50, 60, 55,000 ಹಿಂಗೆ ಬರುತ್ತೆ ಅದು.
ತಿಂಗಳ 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 ಫಿಕ್ಸ್.
ತಿಂಗಳ ಬರುತ್ತೆ ಅದು. ಹಾಂ, ಫಿಕ್ಸ್ ಬರುತ್ತೆ ಅದು.
ಮುಂದೆ ಕೂಡ ಅಂಬಾನಿ ತರ ಆಗದಿದ್ರೆ ಪರವಾಗಿಲ್ಲ, ಅವ್ರ ಲೆವೆಲ್ ಎಲ್ಲ ಹೋದ್ರು ಕೂಡ ಬರ್ಬೋದಂತ ನಮ್ಮ ಮನಸ್ಸಿಗೆ.
ಸರ್, ನಮ್ಮ ಹೆಂಡ್ರು ಒಬ್ರು ಒಂದ್ಸಲ ಕೂಲಿ ಹೋಗ್ಬೇಕಂದ್ರೆ ಮುಂಜಾನೆ 10 ಗಂಟೆಗೆ ಹೋಗ್ತಾರ, 9 ಗಂಟೆಗೆ ಹೋಗ್ತಾರ, ಸಂಜೆ 7-8 ಗಂಟೆ ಆಗುತ್ತೆ. ಎಲ್ಲಿ ದೇವದುರ್ಗ ಹೋಗ್ತಾರ, ಎಲ್ಲಿ ದೂರ ದೂರ ಹೋಗ್ತಾರ ಅವರು ಗಾಡಿಗಳ ಮ್ಯಾಗ.
ಕೆಲ್ಸಕ್ಕೆಲ್ಲ. ಹ್ಮ್ ಹ್ಮ್ ಹೌದು.
ಬರ್ಬೇಕಾದ್ರೆ 7-8 ಗಂಟೆ ಆಗುತ್ತೆ. ಒಬ್ಬ ಹೆಣ್ಮಗಳು ಎರಡು ಆಕಳ ಸಾಕೊಂಬಿಟ್ರೆ ಹೆಣ್ಮಗಳು ಕೂಲಿ ಆರಾಮಾಗಿ ತೆಗಿಬೋದ್ರಿ ಅದು. ಮತ್ತೆ ಬರೋಲ್ಕ್ ಹೋಗುವಂತ ಅವಶ್ಯಕತೆನೇ ಇರಲ್ಲ.
ಹೆಣ್ಮಕ್ಳು ಕೂಲಿ ಅನ್ನೋದಕ್ಕಿಂತ ಸಿಕ್ಕಾಪಟ್ಟೆ 400 ಪೇಮೆಂಟ್ ಬೀಳುತ್ತೆ ಸರ್, ಆರಾಮಾಗಿ ಸಿಕ್ಕಾಪಟ್ಟೆ ಬೀಳುತ್ತೆ.
ಆರಾಮ್ ಬೀಳ್ತಾರೆ ಸರ್, ಜಾಸ್ತಿ ಬೀಳುತ್ತೆ. ಹಾ,
ಬಟ್ ಅಂದ್ರೆ ಇಲ್ಲ, ಈಗ ಯುವಕರು ಮಾಡ್ಬೋದು ಅನ್ಸ್ತಾರೆ ಸರ್, ಹೆಂಗ್ ಮಾಡ್ಬೇಕಂತೀರಿ? ಯುವಕರೆಲ್ಲ ಮಾಡ್ತಾರ, ಯುವಕರಿಗೆ ಏನ್ ಹೇಳ್ತಾರೆ ಅವ್ರಿಗೆಲ್ಲ?
ಮಾಡ್ಬೇಕು ಸರ್. ಒಟ್ನಾಗ ಮಾಡಿದ್ರೆ ಲಾಸ್ ಅಂತೂ ಆಗಲ್ಲ.
ಹ್ಮ್ ಹ್ಮ್
ಒಟ್ನಾಗ ಇಂಥ ಜಮ ಅವ್ರದ್ದು ಸ್ವಲ್ಪ ಬಹಳ ಕಾಳಜಿಯಿಂದ ಮಾಡ್ಬೇಕ್ರಿ ಇವು. ಬೇಕಾ ಬಿಟ್ಟು ಇಲ್ಲಿ ದನಗಳು ಹೊಲ ಕಟ್ಟಾಗಿದೆ, ನಾನು ಎಲ್ಲೇ ಅಡ್ಡಾಡಕ್ ಹೋದೆ ಅಂದ್ರೆ ಆಗಲ್ಲ.
ಮಾಡ್ಕೊಳ್ಳಿ ಅಂದ್ರೆ ಆಗಲ್ಲ. ಒಟ್ನಲ್ಲಿ ಇದ್ರ ಬಗ್ಗೆ ಕ್ಲಾರಿಟಿ ಇರ್ಬೇಕು, ಸಕ್ಸಸ್ ಇರ್ಬೇಕು. ಒಟ್ಟ ಇದ್ರ ಬಗ್ಗೆ ಒಂದು ಮಾಡ್ಕೊಂಡು ಹೇಳ್ತೀನಿ ನೋಡ್ತೀವಲ್ಲ, ಆ ಥರ ನೋಡ್ಬೇಕು ಅನ್ನಂಗ್ ಆಯ್ತು.
ಬಹಳ ಸೂಕ್ಷ್ಮ ನೋಡ್ಬೇಕು ಸರ್ ಇದು. ಯಾಕಂದ್ರೆ ನಮ್ಗಂತೂ ಲಾಸ್ ಮಾಡಾಗಲ್ಲ ಅದು. ನಾವು ಸರಿಯಾಗಿ ಊಟ ಆಗ್ಲಿಲ್ಲ, ಕೂಳು ನೀರು ಏನ್ ಹಾಕ್ಲಿಲ್ಲ ಅಂತ ಏನ್ ಮಾಡ್ಬಿಡ್ತೀರಿ, ಬಹಳ ಇದಾಗ್ಬಿಡ್ತಾರೆ ಅದು, ಲಾಸ್ ಆಗ್ಬಿಡ್ತಾವ.
ಈಗ ನೀವು ಇದನ್ನ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊಂಡು ಆದ್ಮೇಲೆ ನೀವು ಹಾಕಿರೋ 8 ಲಕ್ಷ 9 ಲಕ್ಷ ರಿಕವರ್ ಮಾಡ್ಕೋಬೋದ್ರೆ ಅಂದಾಜು ಎಷ್ಟು ವರ್ಷಗಳು ನೀವು ತಗೊಳ್ಕೋಬೋದು ಸರ್?
ಬರುತ್ತೆ ಸರ್ ಅದು. ಯಾಕಂದ್ರೆ ನಾವು ಏನಕ್ಕೆ ಸತ್ತ 55, 60,000 ಏನ್ ಬರುತ್ತೆ ಅಂತ ಹೇಳಿದ್ನಲ್ರಿ ನಾನು.
ಈಗ
25,000 ರೂಪಾಯಿ ಖರ್ಚು ಮಾಡ್ತೀನಿ ನಾನು ದನಗಳಿಗೆ ಅಂತ ನೀವು.
25,000 ಹೆಂಗ್ ಸರ್? ಹೆಂಗ್ ಫುಡ್ ತಿಂಗಳಿಗೆ ಪರ್ ಮಂತ್ 25,000 ಬೇಕೇ ಬೇಕು.
ಫುಡ್ ರೀ ಇದು. 25,000 ರೂಪಾಯಿ ಖರ್ಚು ಮಾಡ್ತೀವಿ ಸರ್ ಅದು.
ಹ್ಞೂ ಸರ್.
25,000 ರೂಪಾಯಿ ಖರ್ಚು ಏನ್ ಮಾಡ್ತೀವಿ ಈಗ ಸದ್ಯ. ಯಾಕಂದ್ರೆ ನಮ್ಮದು ಮೇವಿಂದು ಖರ್ಚು ಕಡಿಮೆ ಐತ್ರಿ ಈಗ.
ಹ್ಮ್ ಹ್ಮ್
ನಾವು ಆಳು ಹುಳು ಅಂತ ಏನ್ ಮಾಡಾಗಲ್ಲ.
ಹ್ಮ್ ಹ್ಮ್
ಈಗ ಇನ್ನೊಂದಂದ್ರೆ ಮೆಕ್ಕೆಜೋಳ ಹಾಕ್ತಿರ ಅದು.
ಅದ್ರಲ್ಲಿ ಪ್ರೋಟೀನ್ ಅಂತ ಸಿಗುತ್ತೆ, ವಿಟಮಿನ್ ಎಲ್ಲ ಪ್ರೋಟೀನ್.
ಪ್ರೋಟೀನ್ ಅಂಶ ಭಾಳ ಸಿಗುತ್ತೆ ಅದು. ಹಂಗಾಗ್ಬಿಟ್ಟು ಫುಡ್ಡನ್ನು ಜಾಸ್ತಿ ಕೊಡಗಲ್ಲ ನಾವು.
ಕೊಡಂಗಿಲ್ಲ.
ಅದು ಮೆಕ್ಕೆಜೋಳದ ಏನ್ ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡ್ಬಿಡುತ್ತೆ, ಇವು ಸ್ವಲ್ಪ ಹಾಲು ಕಮ್ಮಿ ಮಾಡ್ಬಿಡ್ತಾವ್ರಿ ಇವು.
ಈಗ ನೀವು ಮತ್ತೆ ಫುಡ್ ಜಾಸ್ತಿ ಯಥೇಚ್ಛವಾಗಿ ಹಾಕ್ಬೇಕಾಗುತ್ತೆ.
ಹಂಗಾಗ್ಬಿಟ್ಟು ನಾವು 60,000 ರೂಪಾಯಿ ಪೇಮೆಂಟ್ ಬಂದ್ರೆ 30,000 ರೂಪಾಯಿ ಅವಕ್ಕೆ ತಿನ್ನಿಸಿ 30,000 ರೂಪಾಯಿ ನಮ್ಗೆ ಉಳಿಸ್ಕೋಬೇಕಾಗ್ತದೆ ಅದು.
ಓಹೋ, ಅಂದ್ರೆ ಇದ್ರಲ್ಲಿ ಅರ್ಧ ಅವಕ್ಕೆ ಅರ್ಧ ನಿಮಗೆ.
ಹಾ, ಈಗ ನಮ್ಮದು ಸ್ವಂತ ಹೊಲನ ನಮ್ದೈತೆ, ಮೆಕ್ಕೆಜೋಳನ ನಾವೇ ಬೆಳಿತೀವಿ, ಇನ್ನೊಂದ್ ಕಡೆಯಿಂದ ತಗೊಂಬರಲ್ಲ.
ಅಂದ್ರೆ ಹ್ಮ್ ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಸ್ವಲ್ಪ ಫುಡ್ ಕಡಿಮೆ ತಗೊಂತಾರೆ ಅದು.
ಈಗ ನೀವು ಸಾಕಿರಲ್ಲ ಸರ್, ಎಷ್ಟು 7-8 ದನ ಸಾಕಿದಾರ ಸರ್, ಇದರಲ್ಲಿ ನಿಮ್ಗೆ ಕ್ಲಾರಿಟಿ ಕನ್ಫರ್ಮ್ ಆಗಿ ಈಗ ಇದ ತಕ್ಷಣ ಅವು ಜಾಸ್ತಿ ಕೊಡ್ಬೋದು, ಒಂದು 6 ತಿಂಗಳು ಸ್ವಲ್ಪ ಡೌನ್ ಕೊಡ್ಬೋದು.
ಹಾ,
ಒಂದು ಎವರೇಜ್ ಆಗಿ ಒಂದು ತಿಂಗಳು ಎಷ್ಟು ಬರ್ಬೋದು ಸರ್ ಸ್ಯಾಲ್ರಿ ನಿಮ್ಗೆ?
ನಮಗೆ ಸ್ಯಾಲ್ರಿ ಸರ್ 35,000 ಅಂತ ಫಿಕ್ಸ್ ಬರುತ್ತೆ ಸರ್ ಅದು.
ಒಂದು ಎವರೇಜ್ ಆಗಿ ಫಿಕ್ಸ್ ಎಲ್ಲ ಖರ್ಚು ತೆಗೆದು ಅವ್ರದ್ದೆಲ್ಲ
ಖರ್ಚು ಗಿರ್ಚು ಎಲ್ಲ ಏಟು ಜೆಡ್ ತೆಗ್ದು ತಿರುಗಾಡ ಪೆಟ್ರೋಲ್ ಹಾಲು ಹಾಕಿ ಬರಕ್ ಹೋದ್ನಲ್ಲ 35,000 ರೂಪಾಯಿ ಉಳಿತಾರೆ ಅದು.
ಹೌದು ಎಲ್ಲ ತೆಗೆದು ನಿಮ್ಗೆ 35,000 ಆರಾಮ ಉಳಿತು. ಅಂದ್ರೆ ಇದ್ರಲ್ಲಿ ಏನು ಲಾಸ್ ಇಲ್ಲ ಅನ್ನಂಗೆ ಆಯ್ತು.
ಪರವಾಗಿಲ್ಲ ಸರ್, ಮಾಡ್ಬೋದು, ಲಾಸ್ ಇಲ್ಲ ಅದು.
ನೀವು ಇನ್ನೇನು ನಾಳೆ ಇಲ್ಲಪ್ಪ ನಾನು ಬೇಡ ಎಲ್ಲ ದನ ಬೇಡ ಅಂದ್ರೆ ನೀವು ಆರಾಮ್ ದನಗಳು ಮಾರಿದ್ರು ಕೂಡ ನಿಮ್ದು 8.5 ಲಕ್ಷ 9 ಲಕ್ಷ ಅಂತ ಇದ್ದೇ ಇರುತ್ತೆ, ಎಲ್ಲಿಗೆ ಹೋಗಲ್ಲ ಸರ್ ಅದು.
ಬರುತ್ತೆ ಸರ್. ನಮ್ಮ ರೊಕ್ಕ ಅಲ್ಲೇ ಐತ್ರಿ ಸರ್. ಅವು ಮೊನ್ನೆ ನಾನು 5-6 ಗಾಡಿ ಹೊಲಕ್ಕೆ ಗೊಬ್ಬರ ಹಾಕಿದೆ, ಎಂಡಿ ಗೊಬ್ಬರ.
<laughs> ಹ್ಮ್
ಮತ್ತೆ 6 ಗಾಡಿ 5 ಗಾಡಿ ಮಾರಿದ್ ನೋಡ್ರಿ ಇಲ್ಲೇ ಈ ವಾರದಾಗನ ಮಾರಿದ್ನಿ.
ಹ್ಮ್
ಅದು 25,000 ರೂಪಾಯಿ ಗೊಬ್ಬರದ ಬಂತು.
25,000.
ಈ ಕರುಗಳು ಮಾರಕ್ ಹೋದ್ರೆ, ಈ ಸದ ಮಾರಕ್ ಹೋದ್ರೆ 50,000 ರೂಪಾಯಿ ಕರ ಮಾರ್ತಾವ್ರಿ ಅವು.
ಇದು ರೀ?
50,000 ರೂಪಾಯಿ ಕರ ಐತ್ರಿ ಅದು.
ಮತ್ತೆ ಒಂದು ವರ್ಷದ ಐತಲ್ರಿ?
ವರ್ಷ ದಿನ ಒಂದು 11 ತಿಂಗಳದ ಐತಿ ನೋಡ್ರಿ ಈಗ.
ನೋಡ್ರಿ, ವರ್ಷ ಆಗಿಲ್ಲ.
ಇನ್ನೂ ವರ್ಷ ಆಗಿಲ್ಲ.
ಆವರೇಜ್ ಬಂದು ನೋಡ್ರಿ, ಕರೆನೇ ಆ ಥರ ಬಂದ್ಬಿಟ್ಟೈತೆ. ಅಂದ್ರೆ ಇಲ್ಲಿ ಇದು ಈ ಥರ ನಿಮ್ಗೆಲ್ಲ ಲಾಭ ಉಳಿತೈತೆ ಸರ್. ನೀವು ಹಾಕಿದ್ರೆ 8 ಲಕ್ಷ ರೂಪಾಯಿ ನೀವು ಹಾಕೋದ್ರಿಂದ ತೊಗೋಬೋದ್ರಿ ಆರಾಮಾಗಿ.
ಹೌದ್ರಿ, ಹೌದು ಹೌದು
ಇದು ಸುಮ್ಮನೆ ನೀವು ಆರಾಮ ಖರ್ಚು ಬೇಕಾಬಿಟ್ಟಿ ಇದು ದುಡಿದ್ರು ಕೂಡ ಲಾಸ್ ಅಂತ ಆಗಲ್ಲ.
ಹೌದು. ಲಾಸ್ ಇಲ್ಲ ಸರ್, ಇದ್ರಾಗ ಮಾಡ್ಬೇಕು ನೋಡ್ರಿ ಇದ್ರಾಗ. ಯಾಕಂದ್ರೆ ಇನ್ನೊಂದ್ ಹೇಳ್ಬೇಕಂದ್ರೆ ಬೇರೆ ಕೋವಿಡ್ ಬಂದಾಗ್ಲೂ ಜನಗಳು ಒಳ್ಳೆ ಒಂದ್ ಪಾಠ ಕಲ್ತಂಗ ಆತ್ರಿ ಸರ್ ಅದು.
ಹೌದ್ರಿ ಹೌದ್ರಿ, ಎಲ್ಲರಿಗೆ ಸಮಸ್ಯೆ ನಿರುದ್ಯೋಗ ಹೆಚ್ಚಾಗಿ.
ಹೌದು, ಈಗ ಯಾಕಂದ್ರೆ ನೋಡ್ರಿ, ಈಗ ಕುರಿ ಸಾಕಾಣಿಕೆ ಬಾಳ ಮಾಡಕೊಂತಾರ, ಈ ದನಗಳು ಸಾಕಾಣಿಕೆ ಮಾಡಕೊಂತಾರ.
ಹೌದ್ರಿ, ಸಿಕ್ಕಾಪಟ್ಟೆ ರೀ.
ಈಗ
ಸಿಕ್ಕ ಹೆವಿ ಅಂದ್ರೆ ಇವ್ರು ಎಲ್ಲಿ ಬೇಕಂದ್ರೆ ಇಲ್ಲಿ ಮತ್ತೆ ಅಲ್ಲಿ ಕಕ್ಕೇರಿ ಮತ್ತೆ ಈ ಕಡೆ ಮತ್ತೆ ಹೊಸೂರು ಸಿಕ್ಕಾಪಟ್ಟೆ ಮಾಡತ್ತಾರೆ ಈಗ.
ನಿಂಗಾಪುರ ನೋಡ್ರಿ ಸರ್, ನಿಂಗಾಪುರದಾಗ ಈಗ 4 ತಿಂಗಳ ಮುಂಚೆ ಡೈರಿನೇ ಇರ್ಲಿಲ್ಲ ಅಲ್ಲಿ.
ಏನೇನ ಒಂದು ಒಂದೇ
ಈಗ ಒಂದು 60-70 ಆಕಳ ಇದ್ದೇವ್ರಿ ಈಗ ಅಲ್ಲಿ.
ಅಲ್ಲಿ ಬರೀ ಜಸ್ಟ್ ವಿತಿನ್ ಈ ವರ್ಷದಲ್ಲಿ ಬರೀ 4 ಈ ಕಡೆ
4 ತಿಂಗಳ ನಿಂಚೆ ರೀ ಸರ್, 4 ತಿಂಗಳದ ಈ ಕಡೆ ಆ ಕಡೆ ಏನೋ ದನನೇ ಇರ್ಲಿಲ್ಲ ಅಲ್ಲಿ.
ನಿಂಗಪ್ಪ ಅಷ್ಟು ಫೇಮಸ್ ಆಗ್ಬಿಟ್ಟೈತ್ರಿ ಅಲ್ಲಿ.
ಸರ್ ಒಂದು 800,000 ಲೀಟರ್ ಹಾಲು ಹೋಗ್ತಾವ್ರಿ ಸರ್ ದಿನಕ್ಕೆ.
ಅಂದ್ರೆ ಅಲ್ಲೇ ಡೈರಿ ಕೊಟ್ರೇನ್ರಿ ಅವ್ರಿಗೆ?
ಹೌದ್ರಿ, ಹೌದು ಹೌದು, ಡೈರಿ ಕೊಟ್ರಿ ಅವ್ರಿಗೆ.
ಅಲ್ಲೇ ಕೊಟ್ರೇನ್ರಿ? ಏನ್ ಚಲೋ ಅಲ್ರಿ ನಿಂಗಪುರ. ಅದೇ ನಾನು ಅವರು ಅಣ್ಣವರು ಕೂಡ ನಿಂಗಪುರದ ಸಿಕ್ಕಾಪಟ್ಟೆ ಹೇಳಿದ್ರು ಅವರು ಇದು ಇದ್ರ ಬಗ್ಗೆ.
ಇಲ್ಲ.
ಈಗ ನೀವೇನು ಸರ್ ಸಿಕ್ಕಾಪಟ್ಟೆ ದುಡ್ಡಿತ್ತು, ನೀವು 90,000 80,000 ಕೊಡ್ಕೊಂಡ್ರಿ.
ಹೌದ್ರಿ, ಹೌದು.
ಬಟ್ ಈಗ ಬಡವತನದಿಂದ ಇರ್ತಾರೆ ಸರ್, ಈಗ ದುಡ್ಡು ಇರಲ್ಲ ಅವ್ರ ಹತ್ರ, ಸುಮ್ಮ ಒಂದು 50,000 40,000 ಒಂದು ಲಕ್ಷ ಇರಲ್ಲ.
ಹಾಂ ಹಾಂ ಹಾಂ
ಆ ಕಡಿಮೆ ರೇಟಿಗೆ ಹೆಂಗ್ ಸಿಗ್ಬೋದು ಸರ್ ಅವ್ರ ಪಾಪ ಅವ್ರು ಬಡತನದ ರೀತಿಯಲ್ಲಿ ತೊಗೋಬೇಕಂದ್ರೆ ಅವ್ರಿಗೆ?
ತಗೋಬೇಡ ಸರ್ ಅವು.
ಹ್ಮ್ ಹ್ಮ್
ಯಾಕಂದ್ರೆ 40,000 50,000 ತಗೊಂಡ್ರೆ ಏನು ಮಾಡ್ತಾರೆ, 4 ಲೀಟ್ರ್ 5 ಲೀಟ್ರ್ ಹಾಲು ಇಡ್ತಾರೆ ಅವು.
ಹಾಂ ಹಾಂ
ನಮ್ಗೆ ಏನಿಲ್ಲ ಅಂತಂದ್ರೂ 10 ಲೀಟ್ರ್ ಹಾಲು ಹಿಂಡ್ಬೇಕ್ರಿ ಅವು ಆಕಳುಗಳು.
ಹಾಂ ಹೌದು,
ಮ್ಯಾಕ್ಸಿಮಮ್ ಅಂದ್ರೆ ಮನುಷ್ಯ ಮೇಸಕ್ಕೆ ನಿಂತನಪ್ಪ ಅಂದಾಗ 10 ಲೀಟ್ರ್ ಹಿಂಡ್ಬೇಕ್ರಿ ಸರ್ ಅದು.
10 ಲೀಟ್ರ್ ಹಿಂಡ್ಲೇಬೇಕು ರೀ.
ಯಾಕಂದ್ರೆ 10 ಲೀಟ್ರ್ ಹಿಂಡಿದ್ರೇ ಅವು ದನಗಳ ಲಾಭ ಅಂತ ಕಾಣಕ್ಕಾಗೋದು.
ಹೌದ್ರಿ ಹೌದ್ರಿ ಹೌದ್ರಿ,
ಈಗ 4 ಲೀಟ್ರ್ 5 ಲೀಟ್ರ್ ಅಂದ್ರೆ ಏನು ಮಾಡ್ತಾರೆ, ತಿನ್ನ ಫುಡ್ಗೆ ಸಾಲದು ಸರ್ ಅದು.
ಸಾಕಲ್ಲ ಸಾಕಲ್ರಿ.
ಈಗ 50,000 ಬಂಡವಾಳ ಏನಿಲ್ಲ ಅಂದ್ರೆ ನಾವು 80,000 90,000 ಲಕ್ಷದ ಒಳಗಂತ ತಗೋಬೇಕ್ರಿ ದನ.
ಈಗ ನಮ್ಮ ಲೋಕಲ್ ಎಮ್ಮೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಈಗ ನಮ್ಮ ಲೋಕಲ್ ಎಮ್ಮೆ ಬಗ್ಗೆ.
ಲೋಕಲ್ ಏನ್ ಸರ್ ಸ್ವಲ್ಪ ಸ್ವಲ್ಪ ಹಿಂಡ್ತಾವ್ರಿ ಅವು, ಲೈಫ್ ಹಿಂಡಲ್ಲ ಅದು.
ಹಾಂ ಹಾಂ ಲೈಫ್ ಹಿಂಡಲ್ಲ.
ನಿಮ್ ಲೈಫ್ ಹಿಂಡಲ್ಲ. ಇನ್ನೊಂದು ಏನಂದ್ರೆ ಅವು ಸುಮ್ಮನೆ ಹಿಂಡದಿಂದ 2 ಲೀಟ್ರ್ 3 ಲೀಟ್ರ್ ಲಾಸ್ಟ್ ರೀ ಅದು.
ಹಾಂ, ಮುಂಜಾನೆ ಒಂದು 2.5, ಸಂಜೆ ಒಂದು 2 ಲೀಟ್ರ್, ಅದು 4-5 ಲೀಟ್ರ್.
ಅಷ್ಟು ಮಾತ್ರ ಸರ್. ಆ ಮುರ್ರ ನೋಡ್ರಿ ಸರ್ ಅದು. ಯಾಕಂದ್ರೆ ಅವರು ನಾನು 70,000 ಕೊಡ್ತಾ ಬಂದೆ ಅದನ್ನ.
ಹ್ಞೂ ರೀ.
ಅದು ಬೆಳಿಗ್ಗೆ 6 ಲೀಟರ್ ಹಿಂಡುತ್ತೆ, ಮುಂಜಾನೆ 5 ಲೀಟರ್ ಹಿಂಡುತ್ತೆ. ಇದು ಮುಂಜಾನೆ 6 ಹಿಂಡುತ್ತೆ, ಸಂಜೆ ಮೇಲೆ 5 ಹಿಂಡುತ್ತೆ ಅದು.
ಅಂದ್ರೆ 10 ಲೀಟ್ರ್ ಎಣ್ಣೆ ಯಾವಾಗಾರ ತೊಗೊಳ್ಳಿ ನೀವು.
10 ಲೀಟರ್ 1 ಲೀಟರ್ ಕರಕ್ ಕುಡ್ಸೋದು, ಕರಕ್ ಹೋದ್ರೆ 9 ಲೀಟರ್ ಪಕ್ಕ ಬರುತ್ತೆ ಅದು.
ಇದಕ್ಕೆ 1 ಲೀಟ್ರ್ ಕೊಡಿಸ್ತೀರಿ
ಆಕಳಲ್ಲಿ ಕುಡಿಸಿದ್ರು ನಾವು ಎಮ್ಮೆಲ್ ಕುಡ್ಸಾಗಲ್ಲ ಅದಕ್ಕೆ.
ಆಕಳೆಲ್ಲ ಡೈರೆಕ್ಟ್,
ಆಕಳಲ್ಲೂ ಆಕಳ ಕರಿ ಕುಡ್ಸೋದು, ಎಮ್ಮೆ ಡೈರಿ ಕೊಡ್ತಿದ್ರು ನಾವು.
ಯಾಕಂದ್ರೆ ಫ್ಯಾಟ್ ಜಾಸ್ತಿ ಬರ್ತಾರೆ ಸರ.
ಡಿಗ್ರಿ ಬರಲ್ಲ ಅನ್ನೋದಕ್ಕೋಸ್ಕರ ಅದು ಕೊಡ್ತಿದ್ರು ಅವ್ರು.
ಇದು ಕೂಡ ಚೆನ್ನಾಗಿ ಬಂದ್ರಿ, ಇದೇನು ಸಮಸ್ಯೆ ಇಲ್ಲ.
ಪರವಾಗಿಲ್ಲ ಸರ್, ಅದಕ್ಕೂ ಒಳ್ಳೆ ಹಾಲು ಕುಡಿಸಿರಿ ಸರ್.
ಹಾಂ, ಇದು ಹೆಣ್ಣುಗರ ಗಂಡು ಹೆಣ್ಣುಗರ ಚಲೋ ಪರವಾಗಿಲ್ಲ.
ಹೆಣ್ಗರ.
ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಬಂದಿದ್ದೆ. ಸೊ ಅವ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ. ಅವರು ಕೂಡ ಹೇಳ್ತಿದ್ರು ಎಲ್ಲ ಪ್ರತಿಯೊಬ್ಬ ನಿರುದ್ಯೋಗಿಗಳು ಇವರು ಆದೇಶ ಆಗಿದ್ದಾರೆ. ಏನಪ್ಪಾ ಅಂತಂದ್ರೆ ಯುವಕರು ಏನ್ ಮಾಡ್ಬೇಕು, ಯಾವ್ದ್ರ ಲಾಸ್ ಆಗ್ತಿದೆ, ಯಾವ್ದ್ರ ಲಾಭ ಆಗ್ತಿದೆ ಅನ್ನೋದ್ರ ಬಗ್ಗೆ ಅವ್ರು ಕ್ಲಾರಿಟಿಯಾಗಿ ಹೇಳಿದ್ದಾರೆ. ಸೊ ಇವತ್ತು dairyfarm ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಸೊ ಅವರು ತಿಂಗಳಿಗೆ ಎಲ್ಲ ಖರ್ಚು ಕಂದಾಯ ತೆಗೆದು 35,000 ರೂಪಾಯಿ ಗಳಿಸ್ತಾ ಇದ್ರಂತೆ. ಯಾವ ಒಂದು ಸರ್ಕಾರಿ ನೌಕರದಾರರು ಕೂಡ 35,000 ರೂಪಾಯಿ ಇರಲ್ಲ ಫ್ರೆಂಡ್ಸ್. ನೀವು ಬೆಂಗಳೂರು ಮಂಗಳೂರು ಹೋಗಿ ದುಡಿದ್ರು ಕೂಡ ನಿಮ್ಗೆ ಅಷ್ಟು ದುಡ್ಡು ಸಿಗಲ್ಲ. ಸೊ ಇವ್ರು ಹಾಕಿರೋದು 8 ಲಕ್ಷ ಬಂಡವಾಳ ಅಂತ. ಸೊ ಅವ್ರು ಹಾಕಿರೋ 8 ಲಕ್ಷ ಬಂಡವಾಳ ರೂಪಾಯಿ ಅದಲ್ಲೇ ಇರುತ್ತೆ, ಎಲ್ಲಿ ಹೋಗಿರಲ್ಲ. ಅವ್ರು ಹಾಕಿ ದನದ ಮೇಲೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ. ಬ್ಯಾಂಕಲ್ಲಿ ಇಡೋ ಬದಲಿನ ಅವ್ರು ದನದ ಮೇಲೆ ತಂದು ಹಾಕಿರ್ತಾರೆ. ಸೊ ನಾಳೆಗೆ ಅವ್ರು 8 ಲಕ್ಷ ಏನಾದ್ರು ಬೇಕಾದ್ರೆ, ಎಮರ್ಜೆನ್ಸಿ ಬೇಕಾದ್ರೆ, ಸೊ ಇದೇ ದನನ ಮಾರಿದ್ರು ಕೂಡ 8 ಲಕ್ಷ ಬರುತ್ತೆ. ಸೊ ಇವಾಗ ಹಾಲೆಲ್ಲ ಹಿಂಡ್ತಾ ಇದ್ದಾರೆ. ಸೊ 30-35 ಸಾವಿರ ರೂಪಾಯಿ ಅವ್ರಿಗೆ ಸ್ಯಾಲ್ರಿ ಬರ್ತಾ ಇದೆ. ಸೊ ಹಾಗಾಗಿ ಫ್ರೆಂಡ್ಸ್ ಏನು ಹೇಳ್ತೇನೆ, ಸೊ ನಿಮ್ಗೆ ಏನು ಹೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಹತ್ರ ಕೂಡ ಜಾಸ್ತಿ ದುಡ್ಡು ಇಲ್ಲಪ್ಪ ಅಂದ್ರೆ ಇವ್ರು 8 ಲಕ್ಷ ಮಾಡಿದಾರೆ, ಒಂದು 2 ಲಕ್ಷ ತೊಗೊಂಡು ಆರಾಮ 4 ಮಾಡ್ಕೊಳ್ಳಿ, ಪರವಾಗಿಲ್ಲ, 4 5 ಮಾಡ್ಕೊಳ್ಳಿ, 5 6 ಮಾಡ್ಕೊಳ್ಳಿ. ಈ ಥರ ಬ್ರೀಡ್ ಮಾಡ್ತಾ ಹೋದಾಗ ನೀವು ಪರವಾಗಿಲ್ಲ, ನೀವು ಮುಂದೆ ಕೂಡ ಅಂಬಾನಿ ಥರ ಆಗದಿದ್ರೆ ಪರವಾಗಿಲ್ಲ, ಅವ್ರ ಲೆವೆಲ್ ಹೋದ್ರೂ ಕೂಡ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಸೊ ಹೀಗಾಗಿ dairyfarm ಬಗ್ಗೆ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ನೋಡಬೇಕು. ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಸೊ ನಾವು ಅವರ ಸರ್ ನಂಬರ್ ಹಾಕಿರ್ತೀನಿ. ಸೊ ಅವ್ರನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ಅದ್ರ ಬಗ್ಗೆ ಏನು ಬೇಕೋ ಅದು ಮಾಹಿತಿ ಕೇಳಿ sir. Thank you friends, thank you for watching.